ಇವತ್ತು ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಈಶ್ವರ್ ಖಾಂಡ್ರೆ ಅವರು ಎಲ್ಲ ಸೀನಿಯರ್ ಫಾರೆಸ್ಟ್ ಆಫೀಸರ್ಸ್ಗೆ ಮೀಟಿಂಗ್ ಕರೆದಿದ್ದಾರೆ. ವಿಶೇಷ ಏನಂದರೆ, ಈ ಕೇರಳದಿಂದ ಒತ್ತಡ ಶುರು ಆಗಿದೆ. ಈ ಬಂಡೀಪುರ ನೈಟ್ ಟ್ರಾಫಿಕ್ ಬ್ಯಾನನ್ನು ಲಿಫ್ಟ್ ಮಾಡಬೇಕು ಅಂದ್ಬಿಟ್ಟು ಕೇರಳದಿಂದ ಒತ್ತಡ ತಿರ್ಗಾ ಶುರು ಆಗಿದೆ. ಒಬ್ಬರು ಕೇರಳ ಇಂಡಿಪೆಂಡೆಂಟ್ ಫಾರ್ಮರ್ಸ್ ಅಸೋಸಿಯೇಷನಿಂದ ಒಬ್ಬರು ಇಂಟರ್ಲೋಕ್ಯೂಟರಿ ಅಪ್ಲಿಕೇಶನ್ ಹಾಕಿ ಸುಪ್ರೀಂ ಕೋರ್ಟ್ ಒಳಗೆ ಬ್ಯಾನ್ ಎತ್ತಬೇಕು ಅಂದ್ಬಿಟ್ಟು ಅವರು ಒತ್ತಡ ತಂದಿದ್ದಾರೆ. ಅದು ಪರವಾಗಿ ಮಾತಾಡೋಕ್ಕೆ ನಮ್ಮ ಈಶ್ವರ್ ಖಾಂಡ್ರೆ ಅವರು ಎಲ್ಲ ಸೀನಿಯರ್ ಆಫೀಸರ್ಸ್ ಕರೆದಿದ್ದಾರೆ. ಸರ್, ನಾವು ಇಷ್ಟು ಹೇಳೋದು ಅಷ್ಟೇ, ಕರ್ನಾಟಕದಿಂದ ಈ ಬ್ಯಾನು ಹೈಕೋರ್ಟ್ 2010ರೊಳಗೆ ತಂದಿದ್ದು, ಆರ್ಡರ್ ಕೊಟ್ಟಿದ್ದು ನೈಟ್ ಟ್ರಾಫಿಕ್ ಬ್ಯಾನು ರಾತ್ರಿ 9ರಿಂದ ಬೆಳಗ್ಗೆ 6 ಗಂಟೆ ತನಕ ಯಾವ ವಾಹನಗಳು ಓಡಾಡೋದಿಲ್ಲ. ಕೇರಳದಿಂದ 2 ಬಸ್ಸು, ಕರ್ನಾಟಕದಿಂದ 2 ಬಸ್ಸು ಮತ್ತು ಎಮರ್ಜೆನ್ಸಿ ವೆಹಿಕಲ್ಸ್ ಬಿಡೋಕ್ಕೆ ಹ್ಯುಮ್ಯಾನಿಟೇರಿಯನ್ ಕನ್ಸಿಡ್ರೇಷನ್ ಇಂದ ಬಿಡಬೇಕು ಅಂದ್ಬಿಟ್ಟು ಅದು ಕೋರ್ಟಿಂದ ಒಳ್ಳೆ ಇದು ಬಂದಿತ್ತು, ಫೇರ್ ಜಜ್ಮೆಂಟ್. ಅದಾಗಿದ್ಮೇಲೆ ಕೇರಳದವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಅಲ್ಲಿ supreme court, high court, Karnataka high court ಇದನ್ನ ಆರ್ಡರ್ ಚೆನ್ನಾಗಿದೆ, it has to be followed ಅಂದ್ಬಿಟ್ಟು 2019ರೊಳಗೆ ಆರ್ಡರ್ ಕೊಟ್ಟಿರೋದು. ಇದು ನೈಟ್ ಟ್ರಾಫಿಕ್ ಬ್ಯಾನು ಕಂಟಿನ್ಯೂ ಆಗಬೇಕಂತ ಕೊಟ್ಟಿರೋದು. ಇವರು ಕೇರಳ ಅವರು ಯಾವಾಗ್ಲೂ ಇದೇನೆ ನೈಟ್ ಟ್ರಾಫಿಕ್ ಎತ್ತಿ ಇವ್ರಿಗೆ ಬಿಸ್ನೆಸ್ ಇಂಟ್ರೆಸ್ಟ್, ಇವ್ರಿಗೆ ಅಲ್ಲಿ ಆಗೋದೆಲ್ಲ ಬೇರೆ ಥರ ಕಥೆಗಳಲ್ಲಿ. ಇವ್ರ ಬಿಸ್ನೆಸ್ಗೋಸ್ಕರ ನಮ್ಮ ಕಾಡನ್ನು ಬಿಡಬೇಕು, ನಮ್ಮ ಎಕಾಲಜಿ ಸಫರ್ ಆಗಬೇಕು, ನಮ್ಮ ಬಯೋಡೈವರ್ಸಿಟಿ ಸಫರ್ ಆಗ್ಬೇಕಾ? ಇದಕ್ಕೆ ತಡೆ ಹಾಕ್ಬೇಕು, ನಾವು ಹೆಂಗಾದ್ರು ತಡೆ ಹಾಕ್ಲೇಬೇಕು, ಎಲ್ಲ ಜನ ಸೇರ್ಬೇಕು. ಇದಕ್ಕೆ ನಮ್ಮ ಸರ್ಕಾರಕ್ಕೆ ನಾವು ಬೆಂಬಲ ಕೊಟ್ಟು ಇದನ್ನ ಬಿಡಬಾರ್ದು. ಹೌದು, ಒಂದು ಕಡೆ ಒಂದು ಎಲೆಕ್ಷನ್ ಆಯಿತು ವಯನಾಡೊಳಗೆ ಮೆಂಬರ್ ಆಫ್ ಪಾರ್ಲಿಮೆಂಟ್ಗೆ. ಅಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಬಂದ್ಬಿಟ್ಟು ಅಲ್ಲಿ ಜನಕ್ಕೆ ಕೇಳಿದ್ದೇನೆಂದ್ರೆ, ನಾವು ಕನ್ಸಿಡರ್ ಮಾಡ್ತೀವಿ ಟ್ರಾಫಿಕ್ ಎತ್ತಕ್ಕೆ ಅಂದ್ಬಿಟ್ಟು. ಅಲ್ಲಿ ಹುಳ ಬಿಟ್ಟಿದ್ದು ಇಷ್ಟು ದೊಡ್ಡ ಸಮಸ್ಯೆ ಆಗಿದೆ. ಈಗ ನಾವು ಕರ್ನಾಟಕದಿಂದ ಹೇಳ್ತೀವಿ, ಈ ಬ್ಯಾನ್ ಅನ್ನು ನಾವು ತಡೆ ಹಾಕಕ್ಕೆ ಹೆಂಗಾರು ನಾವು ನಿಂತ್ಕೋತೀವಿ. ಇದು ನಮ್ಮ ಹಕ್ಕು, ನಾವೆಲ್ಲ ಸ್ಟೇಕ್ ಹೋಲ್ಡರ್ಸು. ಈ ಕಾಲದಲ್ಲಿಗೆ ನಾವು ಎಲ್ಲ ಸಾಯ್ತಾ ಇದ್ದೀವಿ, ಬಯೋಡೈವರ್ಸಿಟಿ ಹೋಗಿ ಕ್ಲೈಮೇಟ್ ಎಮರ್ಜೆನ್ಸಿ ಹೋಗಿದ್ದಾಗ ಇವರು ಕೇವಲ ಒಂದು 9 to 12, hardly 9 hours ಅವ್ರಿಗೆ ಟ್ರಾಫಿಕ್ ಓಡಾಡೋಕ್ಕೆ ಇಷ್ಟ ಇಲ್ಲ. ಹಾಗೆ ಸುಪ್ರೀಂ ಕೋರ್ಟು ಹೇಳಿದ್ದಾರೆ, ಒಂದು NTCA national tiger conservation ಅಥಾರಿಟಿದು ಒಂದು ಎಕ್ಸ್ಪರ್ಟ್ ಕಮಿಟಿಯಿಂದ ಇಲ್ಲ ಇಲ್ಲಿ 24/7 ಟ್ರಾಫಿಕ್ ಬ್ಯಾನ್ ಆಗಬೇಕು ಅಂತ ಕೊಟ್ಟಿದ್ದಾರೆ. ಅದನ್ನು ಕನ್ಸಿಡರ್ ಮಾಡಬೇಕು ಅಂದ್ಬಿಟ್ಟು ಈಗಲೂ ಸುಪ್ರೀಂ ಕೋರ್ಟ್ ಒಳಗೆ ನಡೀತಾ ಇದೆ, ಹಿಯರಿಂಗ್ಗಳು ನಡೀತಿದೆ. ಅದ್ರ ಮಧ್ಯದೊಳಗೆ ಇವ್ರು ಯಾರೋ ಬಂದ್ಬಿಟ್ಟು ಕೀಫಾಯಿಂದ ಇವ್ರು ಏನ್ ಬೇಕಾದ್ರೂ ಮಾಡಕ್ ತಯಾರಿನ. ನಾವೇನು ಕಡ್ಲೆಕಾಯಿ ಕೂತ್ಕೊಂಡು ತಿಂತಿರ್ತೀವ ಕರ್ನಾಟಕದವರು? ಈ ಕಾಡನ್ನ ನಾವು ಉಳಿಸ್ಲೇಬೇಕು. ಏನೇ ಆದ್ರೂ ನಾವು ನಿಂತ್ಕೊಂಡು ಈ ತಡೆ ಹಾಕ್ತೀವಿ, ನಾವು ನಮ್ಮ ಸರ್ಕಾರದ ಜೊತೆ ಇರ್ತೀವಿ, ಇದನ್ನ ನಾವು ಬಿಡೋದಿಲ್ಲ.
ನಾ ಕೇಳ್ಕೊಳ್ಳೋದು ಎಲ್ಲ ಸಮಸ್ಯೆಗಳು, ಎಲ್ಲ ಯಾವ್ಯಾವ ಆರ್ಗನೈಸೇಷನ್ಸ್ ಇದ್ದು ಎಲ್ಲರೂ ಸೇರಿ ಈ ಕೇರಳ ಅವ್ರಿಗೆ ನಾವು ಹೇಳ್ಬೇಕಾಗಿರೋದು ಏನಂದ್ರೆ, ಕೇವಲ ನಿಮಗೆ 9 ಅವರ್ ಓಡಾಡಕ್ ಬಿಡ್ತಿರೋದ್ರಿಂದ ನೀವು ಇಷ್ಟೆಲ್ಲ ಗಲಾಟೆ ಮಾಡ್ತಿದ್ದೀರಾ, ಇದು ಸರಿಗೆ ಹೋಗಲ್ಲ. ಇದು ನಮ್ಮ ಹಕ್ಕು, ನಾವೆಲ್ಲ ಸೇರ್ಕೋತೀವಿ, ಇದನ್ನ ತಡೆ ಹಾಕ್ತೀವಿ. ಇದು ಇಷ್ಟು ಒಳ್ಳೆ ಜಡ್ಜ್ಮೆಂಟ್ ಕೊಟ್ಟಿರೋದು ಒಂದು ಎಕಲಾಜಿಕೋಸ್ಕರ ಕೊಟ್ಟಿದ್ರೆ, ಇವ್ರಿಗೆ ನೈಟ್ ಒಳಗೆ ಟ್ರಾಫಿಕ್ ಬೇಕಂತೆ, ಇವ್ರಿಗೆ ನೈಟ್ ಬಸ್ ಬಿಡ್ಬೇಕಂತೆ, ಇವ್ರಿಗೆ ನೈಟ್ ಟ್ರಾನ್ಸ್ಪೋರ್ಟ್ ಬಿಡ್ಬೇಕಂದ್ರೆ ಸ್ಮಗ್ಲಿಂಗ್ ನಡೆಯುತ್ತೆ ಅಲ್ಲಿ. ಎಲ್ರಿಗೂ ಗೊತ್ತಿರೋದು ಏನೇನ್ ನಡೆಯುತ್ತೆ ಅಲ್ಲಿ ನೈಟ್ ಒಳಗೆ ಅಂದ್ಬಿಟ್ಟು. ಇದು ಬಿಟ್ಬಿಟ್ಟು ಇವರು ಕೋರ್ಟ್ಗೆ ಹೋಗೋದು, ಯಾರೋ ಒಬ್ಬರು ಪೊಲಿಟಿಷಿಯನ್ ಹೇಳ್ಬಿಟ್ರು ಅಂದ್ಬಿಟ್ಟು ಇದನ್ನೇ ಅಡ್ವಾಂಟೇಜ್ ತಗೊಂಡ್ರೆ ನಡೆಯೋದಿಲ್ಲ.